ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನನ್ನ ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೂ ಮುಂಚೆ ವಿಡಿಯೋ ಮೂಲಕ ಸ್ವಲ್ಪ ಮಾತಾಡೋದಿದೆ. ಮಾತಾಡಿ ನಂತರ ನನಗೆ ಆದ ಅನುಭವಗಳನ್ನ ತಿಳಿಸ್ತೀನಿ. ಎಲ್ಲವನ್ನೂ ಕೂಡ ನಾನೇ ತಿಳ್ಕೊಂಡು ವಿಡಿಯೋ ಮೂಲಕ ತಿಳಿಸ್ತಿದ್ದೀನಿ. ಬೇರೆಯವ್ರಿಗೆ ಗೊತ್ತಾಗಲ್ಲ, ಅವ್ರನ್ನ ಕೇಳಬೇಡಿ, ನನಗೆ ಮಾತ್ರ ಎಲ್ಲ ಗೊತ್ತಿರೋದು, ನಾನು ಮಾತ್ರ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ಹಾಗಾಗಿದ್ರೆ ನೀವು ದೇವರಾಗಬೇಕಿತ್ತು. ಎಲ್ಲವನ್ನೂ ತಿಳ್ಕೊಂಡಿದ್ದೀರಾ, ಎಲ್ಲವನ್ನೂ ತಿಳ್ಕೊಂಡು ವಿಡಿಯೋ ಮಾಡ್ತೀನಿ ಅನ್ನೋದಾಗಿದ್ದರೆ ನೀವು ದೇವರಾಗಬೇಕಿತ್ತು. ಅದ್ಯಾಕೆ ಕೂತ್ಕೊಂಡು ಒಂದು ಕಡೆ ವಿಡಿಯೋ ಮಾಡ್ತಿದ್ದೀರಾ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಭಗವಂತ ನಿಮಗೆ ಏನು ಕೆಲಸ ಕೊಟ್ಟಿದ್ದಾನೆ ಅದನ್ನು ನೀವು ಮಾಡ್ಕೊಂಡು ಹೋದರೆ ಸಾಕು. ನಿಮ್ಮ ಕೆಲಸದಲ್ಲಿ ಬೇರೆಯವ್ರ ಪೂಜೆ ಬಗ್ಗೆ, ಬೇರೆಯವ್ರಿಗಾಗೋ ಅನುಭವಗಳ ಬಗ್ಗೆ ಮಾತಾಡೋದು ಬೇಡ. ಒಂದು ಅರ್ಥ ಮಾಡ್ಕೊಳ್ಳಿ, ಯಾರೇ ಆದರೂ ಸರಿ, ನಾವು ರಾಯರಿಗೆ ಭಕ್ತರಾಗಿದ್ದೀವಿ, ರಾಯರ ಬಗ್ಗೆ ಏನೋ ತಿಳಿಸ್ತಿದ್ದೀವಿ, ನಮ್ಗಾಗ್ತಿರೋ ಅನುಭವಗಳನ್ನ ಶೇರ್ ಮಾಡ್ತಿದ್ದೀವಿ ಅನ್ನೋದಾದರೆ ನಮ್ಮ ಮನಸ್ಸಲ್ಲಿರೋ ಮಾತು ಬಾಯಿಗೆ ಬರೋದಕ್ಕೂ ಮುಂಚೆ ತಲುಪೋದು ಮೊದಲು ರಾಯರಿಗೆ. ನಾವೇನು ಮಾತಾಡ್ತೀವಿ ಅದನ್ನು ಪ್ರತಿಯೊಂದನ್ನು ರಾಯರು ಕೇಳಿಸ್ಕೊಳ್ತಾರೆ. ನೀವು ಒಳ್ಳೇದು ಮಾತಾಡಿದ್ರಾ ಖಂಡಿತ ರಾಯರು ನಿಮಗೆ ಒಳ್ಳೇದು ಮಾಡ್ತಾರೆ. ಅದನ್ನು ಬಿಟ್ಟು ನೀವೇನಾದರೂ ಯಾರದೇ ಪೂಜೆ ಬಗ್ಗೆ, ರಾಯರ ಪೂಜೆ ಬಗ್ಗೆ ಕೂತ್ಕೊಂಡು ಮಾತಾಡೋದು, ಅದನ್ನೊಂದು ಕಂಟೆಂಟ್ ಆಗಿ ನಿಮ್ಮ ವಿಡಿಯೋಗಳಲ್ಲಿ ಬೇರೆಯವ್ರ ವಿಡಿಯೋಗಳನ್ನ ನೋಡಬೇಡಿ ಅಂತ ಜನರಿಗೆ ತಿಳಿಸೋದು, ರಾಯರ ಆಶೀರ್ವಾದದ ಬಗ್ಗೆ ಮಾತಾಡೋದು, ಅಥವಾ ರಾಯರು ಮಾಡ್ತಿರೋ ಒಂದು ಪವಾಡಗಳ ಬಗ್ಗೆ ಕೂತ್ಕೊಂಡು ಇಲ್ಲಿದ್ದ ಸಲ್ಲದ ಮಾತಾಡೋದು ಮಾಡಿದ್ರೆ ರಾಯರು ನಿಮ್ಗಂತೂ ಅದ್ರ ನೂರು ಪಟ್ಟು ಫಲ ಅನ್ನೋದನ್ನು ರಿಟರ್ನ್ ಆಗಿ ಕೊಡ್ತಾರೆ. ನಾನು ಅವಾಗಲೇ ಹೇಳ್ದಂಗೆ ನೀವು ರಾಯರ ಬಗ್ಗೆ ಏನು ಮಾತಾಡ್ತೀರಾ ಅದು ನಿಮಗೆ ಸಿಗುತ್ತೆ. ಯಾರೊಬ್ರಿಗೂ ರಾಯರು ಬೂಟಾಟಿಕೆ ಮಾಡೋರಿಗೆ ಆಶೀರ್ವಾದನ ಮಾಡಲ್ಲ. ನೋಡೋಣ, ನೀವು ಕೂಡ ಬೂಟಾಟಿಕೆ ಮಾಡಿ ರಾಯರ ಮುಂದೆ ನೋಡಿ, ನಿಮಗೇನಾದರೂ ರಾಯರು ಬೂಟಾಟಿಕೆಗೆ ಆಶೀರ್ವಾದ ಮಾಡಿದ್ರೆ ನನಗೂ ಕೂಡ ಆಶೀರ್ವಾದ ಮಾಡಿದ್ರು, ನಾನೂ ಕೂಡ ರಾಯರ ಸೇವೆನ ಮಾಡಿದೆ, ನನಗೆ ಈ ಥರ ಅನುಭವ ಆಯಿತು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಯಾರೊಬ್ರಿಗೂ ರಾಯರು ಮನುಷ್ಯರ ರೀತಿ ಅಲ್ಲ. ಅವ್ರಿಗೆ ಗೊತ್ತು ಯಾರು ಬೂಟಾಟಿಕೆ ಮಾಡ್ತಾರೆ, ಯಾರು ಯಾವುದಕ್ಕೋಸ್ಕರ ವಿಡಿಯೋ ಮಾಡ್ತಾರೆ, ಯಾರು ಭಕ್ತರು, ನಿಜವಾದ ಭಕ್ತರು ಯಾರು, ಯಾರು ರಾಯರ ಸೇವೆನ ಮಾಡ್ತಾರೆ ಅಂತ ಎಲ್ಲವನ್ನು ಕೂಡ ತಿಳ್ಕೊಂಡಿರ್ತಾರೆ. ನಮ್ಮ ಮಾತು ಮನಸ್ಸಿಂದ ಬಾಯಿಗೆ ಬರೋದಕ್ಕೂ ಮುಂಚೆ ಹೋಗಿ ತಲುಪೋದು ಅದು ರಾಯರಿಗೆ. ನೀವೆಲ್ಲೇ ಕೂತ್ಕೊಂಡು ಮಾತಾಡಿ, ನಾನೇ ಆಗಲಿ ಯಾರೇ ಆಗಲಿ, ರಾಯರ ಬಗ್ಗೆ ಏನು ಮಾತಾಡ್ತೀರಾ, ಒಳ್ಳೇದು ಮಾತಾಡಿದ್ರೆ ರಾಯರಿಂದ ಒಳ್ಳೇದನ್ನು ಪಡ್ಕೊಳ್ತೀರಾ. ಕೆಟ್ಟದಾಗಿ ರಾಯರ ಪೂಜೆ ಬಗ್ಗೆ, ಯಾರೋ ಮಾಡಿದ ಪೂಜೆ ಬಗ್ಗೆ, ಅಥವಾ ಯಾರಿಗೋ ಆಗಿದ್ದ ಅನುಭವದ ಬಗ್ಗೆ, ಅಥವಾ ಇನ್ಯಾರಿಗೋ ರಾಯರು ಮಾಡಿರುವಂಥ ಆಶೀರ್ವಾದದ ಬಗ್ಗೆ ಇಲ್ಲಿದ್ದ ಸಲ್ಲದ ಮಾತಾಡಿದ್ರೆ ಅವಾಗ ನೋಡಿ ದೋಷ ಅನ್ನೋದಾಗಲಿ ಅಥವಾ ರಾಯರಿಂದ ಶಿಕ್ಷೆ ಅನ್ನೋದನ್ನಾಗಲಿ ಅನುಭವಿಸೇ ಅನುಭವಿಸ್ತೀರ. ನಾನಂತೂ ಒಬ್ರು ವಿಚಾರಕ್ಕೆ ಹೋಗಲ್ಲ, ನನ್ನ ವಿಡಿಯೋಗಳಲ್ಲಿ ಇನ್ನೊಬ್ರ ಬಗ್ಗೆ ಮಾತೇ ಆಡಲ್ಲ. ಅಕಸ್ಮಾತ್ ನಾನು ನೋಡೋದೇ ಇಲ್ಲ. ನಾನು ಒಂದು ಬಾರಿ ರಾಯರ ಮುಂದೆ ಕೂತು ಇಂಥವ್ರ ವಿಡಿಯೋಗಳನ್ನ ನೋಡಲ್ಲ, ಇಂಥವ್ರ ಬಗ್ಗೆ ಮಾತಾಡಲ್ಲ, ಇಂಥದ್ದು ನಮಗೆ ಬೇಡ, ಹಿಂಗೆ ನಡೀತಿದೆ ಅದು ತಪ್ಪು, ಇದನ್ನು ಸರಿ ಮಾಡಿ ಅಂತ ಕೇಳ್ಕೊಂಡ್ಮೇಲೆ ಮುಗೀತು. ಆ ಕಡೆ ತಲೆ ಕೂಡ ನಾನು ಹಾಕಲ್ಲ. ಬರುತ್ತೆ ಯೂಟ್ಯೂಬ್ ಅಂದಮೇಲೆ ನೀವೇನು ಹುಡುಕಿರ್ತೀರ ಅದದ್ದೇ ಬರುತ್ತೆ. ನೋಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಒಂದ್ಸಲ ನಾನು ನೋಡಲ್ಲ ಒಬ್ರ ವಿಚಾರಗಳು, ಒಬ್ಬರು ವಿಡಿಯೋಗಳನ್ನ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನಾನು ನೋಡೋಕ್ಕೆ ಹೋಗೋದಿಲ್ಲ. ರಾಯರಿಚ್ಛೆ ಏನಿತ್ತು ಅನ್ನೋದು ಗೊತ್ತಿಲ್ಲ.
ಈಗ ಒಂದು ವಾರದಿಂದ ಒಂದೆರಡು ಮೂರು ವಿಡಿಯೋಗಳು ನನ್ನ ಕೈಗೆ ಸಿಗ್ತಾನೆ ಇದೆ. ನಾನು ಕೂಡ ಅದನ್ನು ನೋಡಿದೆ. ನೋಡಿಬಿಟ್ಟು ಕೂಡ ಸುಮ್ಮನೆ ಅದೇ ಏನೋ ರಾಯರಿದ್ದಾರೆ, ಏನೋ ಮಾಡ್ಕೊಳ್ಳಿ, ಏನೋ ನಮ್ಗೆ ಯಾಕೆ ಅಂತ ಹೇಳಿಬಿಟ್ಟು. ಆದರೆ ಇದು ಅತಿಯಾದಾಗ ನಾವು ಉತ್ತರ ಅನ್ನೋದನ್ನು ಕೊಡಲೇಬೇಕು. ನಾನು ಏನೇ ಒಂದು ನೋಡಿದ್ರು ನನಗೆ ಅದು ತಪ್ಪು ಅಂತ ಅನ್ಸಿದ್ರೆ ಮೊದಲು ಕಂಪ್ಲೇಂಟ್ ಮಾಡೋದು ನಾನು ರಾಯರಿಗೆ. ಇವತ್ತು ಕೂಡ ಕೆಲವೊಂದು ವಿಚಾರಗಳ ಬಗ್ಗೆ ರಾಯರ ಮುಂದೆ ಕೂತು ಕಂಪ್ಲೇಂಟ್ ಮಾಡಿದ್ದೀನಿ. ರಾಯರು ಕೂಡ ಆಶೀರ್ವಾದ ಮಾಡಿದ್ದಾರೆ. ನೋಡೋಣ ಯಾವಾಗ ಅದನ್ನೆಲ್ಲ ಸರಿ ಮಾಡ್ತಾರೆ ಅಂತ. ನಾನು ಇದುವರೆಗೂ ಏನೆಲ್ಲ ಕೇಳ್ಕೊಂಡಿದ್ದೀನಿ ರಾಯರ ಹತ್ರ, ಯಾವುದೂ ಕೂಡ ಇಲ್ಲ ಅಂದ ಹಾಗೆ ಮಾಡಿಕೊಟ್ಟಿದ್ದಾರೆ. ಇವತ್ತು ನನಗೇನು ತಪ್ಪು ಅನ್ನಿಸ್ತೋ ಅದನ್ನು ಕೂಡ ರಾಯರಿಗೆ ಒಪ್ಪಿಸ್ದೆ. ರಾಯರು ಕೂಡ ಆಶೀರ್ವಾದ ಮಾಡಿದ್ದಾರೆ. ಇನ್ನು ಮುಂದಿಂದು ರಾಯರಿಗೆ ಬಿಡ್ತೀನಿ. ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಹಗಲು ರಾತ್ರಿ ನಾನು ರಾಯರ ಸೇವೆನ ಮಾಡ್ತೀನಿ, ರಾಯರಿಂದ ಆಶೀರ್ವಾದನ ಪಡ್ಕೊಳ್ತೀನಿ, ನನಗಾದ ಅನುಭವಗಳನ್ನ ತಿಳಿಸ್ತೀನಿ. ನಿಮಗೂ ಹೇಳ್ಕೋಬೇಕಾ, ನಿಮಗೂ ಅನುಭವಗಳನ್ನ ರಾಯರು ಮಾಡಬೇಕಾ? ಹಾಗಾದರೆ ರಾಯರ ಪಾದನ ಗಟ್ಟಿಯಾಗಿಟ್ಕೊಂಡು ಅವ್ರ ಸೇವೆನ ಮಾಡಿ. ಖಂಡಿತ ಹೇಳ್ತೀನಿ, ನನಗಿಂತ ನೂರು ಪಟ್ಟು ನಿಮಗೆ ಅನುಭವಗಳನ್ನ ಮಾಡ್ತಾರೆ, ಆಶೀರ್ವಾದಗಳನ್ನ ಮಾಡ್ತಾರೆ. ಇವತ್ತಿನವರೆಗೂ ನನಗೆ ದೇವ್ರ ಮನೆಗೆ ಬಂದಾಗ ರಾಯರು ಹಾಗೆ ಕಳ್ಸಲ್ಲ. ರಾಯರು ನೋಡೋದು ಪರಿಶುದ್ಧವಾದ ಭಕ್ತಿ ಮತ್ತು ನಿಷ್ಕಲ್ಮಶವಾದ ಮನಸ್ಸು, ಬೇರೆ ಏನೂ ಕೂಡ ನೋಡಲ್ಲ. ಪೂಜೆ ಏನು ಪೂಜೆ, ಯಾವಾಗ ನೋಡಿದ್ರು ಹಾಡಿದ್ದೆ ಹಾಡು ಹರಿಪೈದಾಸ ಅಂತ ಮಾಡ್ತಾನೆ ಇರ್ತೀರ. ಕಂಟೆಂಟ್ಗಳನ್ನ ಬೇರೆಯವರಿಂದ ಎತ್ಕೊಳ್ಳೋದು, ಜೊತೆಗೆ ನನ್ನಿಂದ ಕಂಟೆಂಟ್ಗಳನ್ನ ಎತ್ಕೊಂಡ್ರು ಅಂತ ಹೇಳೋದು. ನಾನು ನೋಡಿ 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 ಸಾಕಾಗಿ ಕೊನೆಗೆ ಅಂತೂ ಇವತ್ತು ರಾಯರ ಹತ್ರ ಎಲ್ಲವನ್ನು ಕೂಡ ಒಪ್ಸಿದ್ದೀನಿ. ನೀವು ಈ ವಿಡಿಯೋ ನೋಡಿದ್ಮೇಲೆ ಸಾವಿರ ವಿಡಿಯೋಗಳನ್ನ ಮಾಡಿ, don't care. ನಾನು ಅದನ್ನು ಒಂದು ಸಲ ರಾಯರ ಮುಂದೆ ಕೂತು ನೋಡಲ್ಲ ಅಂತ ಹೇಳಿದ್ಮೇಲೆ ನಾನು ಯಾವತ್ತಿಗೂ ಕೂಡ ನೋಡೋಕೆ ಹೋಗಲ್ಲ. ಆದರೆ ಒಂದಂತೂ ತಿಳ್ಕೊಳ್ಳಿ, ರಾಯರ ವಿಚಾರವಾಗಿ ನಾನೇ ಆಗಲಿ ಯಾರೇ ಆಗಲಿ ಮಾತಾಡಿದ್ರೆ ಒಬ್ರ ಪೂಜೆ ಬಗ್ಗೆ, ಒಬ್ರಿಗೆ ಮಾಡ್ತಿರುವಂಥ ಆಶೀರ್ವಾದದ ಬಗ್ಗೆ, ಅದ್ರ ಪರಿಣಾಮನ ನೀವೇ ಸ್ವತಃ ಎದುರಿಸ್ಬೇಕಾಗತ್ತೆ. ಸೊ ಭಗವಂತ ನಿಮ್ಗೆ ಏನು ಕೆಲಸ ಕೊಟ್ಟಿದ್ದಾನೆ ಆ ಕೆಲಸದಲ್ಲಿ ನಿಮ್ಮ ವಿಚಾರಗಳನ್ನ ಜನರಿಗೆ ಮುಟ್ಟಿಸಿ, ಆ ಕೆಲಸದೊಳಗಡೆ ಬೇರೆಯವ್ರ ವಿಚಾರಗಳನ್ನ ಆ್ಯಡ್ ಮಾಡಿಕೊಂಡು ನಿಮ್ಮ ಒಂದು ಬೇಳೆನ ಬೇಯಿಸ್ಕೊಳ್ಳೋಕ್ಕೆ ಹೋಗಬೇಡಿ. ರಾಯರು ಎಲ್ಲವನ್ನೂ ಕೂಡ ಕೂತ್ಕೊಂಡು ನೋಡ್ತಿರ್ತಾರೆ. ನನಗಂತೂ ಏನಾದರೂ ಒಂದು ಸಿಕ್ಕಿದ್ರೆ ರಾಯರಿಗೆ ಕಂಪ್ಲೇಂಟ್ ಮಾಡದೆ ಬಿಡಲ್ಲ, ಕಂಪ್ಲೇಂಟ್ ಮಾಡಿದ್ದೀನಿ, ಕಾದು ನೋಡ್ತೀನಿ ಇನ್ನೇನಾಗುತ್ತೆ ಅಂತ ಹೇಳಿ. ನೆಕ್ಸ್ಟ್ ನನ್ನ ಅನುಭವಗಳನ್ನ ಶೇರ್ ಮಾಡಬೇಕು ಅಂತ ಅಂದರೆ ತುಂಬ ಆಸೆ ಇಟ್ಕೊಂಡಿದ್ದೆ, ರಾಯರಿಗೆ ಹಾರ ತಂದು ಹಾಕಬೇಕು, ಡಿಫ್ ಡಿಫ್ರೆಂಟ್ ಆಗಿರೋ ಹೂಗಳನ್ನ ತರಬೇಕು ಅಂತ ಎಲ್ಲ ತುಂಬ ತುಂಬ ಆಸೆ ಇಟ್ಕೊಂಡಿದ್ದೆ. ನಿನ್ನೆ ಸಂಜೆ ನನಗೊಂದು ಡೌಟ್ ಶುರು ಆಯಿತು, ಡೇಟ್ ಹತ್ರ ಬರ್ತಿದೆ, ನಾಳೆ ನಾನು ಪೂಜೆ ಮಾಡೋಕ್ಕಾಗುತ್ತಾ ಇಲ್ವೋ ಅಂತ. ಆ ಡೌಟಿಂದನೇ ಅರ್ಧ ಮೈಂಡ್ ಅಪ್ಸೆಟ್ ಆಯಿತು. ಸರಿ, ನಾನು ಎರಡು ಮೂರು ಬಾರಿ ರಾಯರ ಹತ್ರ ಕೇಳ್ಕೊಂಡೆ, ಏನಪ್ಪ ಮಾಡೋದು, ಈ ರೀತಿ ಡೇಟ್ ಇದೆ, ಜಾಸ್ತಿ ಹೂಗಳನ್ನೆಲ್ಲ ತಂದುಬಿಟ್ರೆ ನಾನೇನಾದರೂ ಡೇಟ್ ಆಗೋಯ್ತು ನನಗೆ ಅಂದರೆ ನಾನು ದೇವ್ರ ಮನೆ ಒಳಗಡೆ ಬರೋ ಹಾಗಿಲ್ಲ, ನನ್ನ ಮಗಳು ಅಷ್ಟನ್ನೆಲ್ಲ ಬಳಸಿ ನಿಮಗೆ ಸೇವೆನ ಸಲ್ಲಿಸೋದಕ್ಕಾಗಲ್ಲ, ಸೊ ನನಗೆ ಏನಾದರೂ ಕ್ಲೂ ಕೊಡಪ್ಪ, ಹೂಗಳನ್ನೆಲ್ಲ ತರೋದಕ್ಕೂ ಮುಂಚೆ ಜಾಸ್ತಿನಾ ಅಂತ ಕೇಳಿಕೊಂಡೆ. ಆವಾಗಲೂ ಕೂಡ ರಾಯರು ತುಂಬ ಸೈಲೆಂಟಾಗಿದ್ದರು. ಸರಿ, ಏನೋ ಒಂದು ಆಗುತ್ತೆ ಬಿಡು ಅಂತ ಹೇಳ್ಕೊಂಡು ಮಾರ್ಕೆಟ್ಗೆ ಹೋಗಬೇಕು ಅನ್ನೋ ಅಷ್ಟರೊಳಗಡೆ ಸಿಕ್ಕಾಬಟ್ಟೆ ಮಳೆ. ಎಷ್ಟು ಹೆವಿ ಮಳೆ ಇತ್ತು ಅಂದರೆ ನಾನು ಹೇಳ್ತೀನಿ, ಯಾರ್ದೋ ಒಬ್ರು ಪೂಜೆ ಬಗ್ಗೆ ಕುತ್ಕೊಂಡು ಮಾತಾಡ್ತಿರಲ್ಲ, ಶ್ರಮ ಪಟ್ಟು ಪೂಜೆ ಮಾಡಿ ನೋಡಿ. ನೀವು ಪೂಜೆನ ಬೇರೆಯವ್ರಿಗೆ ತೋರಿಸ್ತಿರೋ ತೋರಿಸಲ್ವೋ ಅದು ಬೇಡ, ಒಂದು ಪೂಜೆ ಬಗ್ಗೆ ಮಾತಾಡೋದಕ್ಕೂ ಮುಂಚೆ ಅದ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನೆಕ್ಸ್ಟು ಮಾತಾಡೋದನ್ನು ಕಲೀರಿ. ಆ ಹೆವಿ ಮಳೆಲೂ ನಿಲ್ಲುತ್ತೆ ನಿಲ್ಲುತ್ತೆ ಅಂತ ತುಂಬ ಹೊತ್ತು ಕಾದೆ, ಬಟ್ ಮಳೆ ಅಂತೂ ನಿಲ್ಲಿಲ್ಲ. ಕೊನೆಗೆ ನಾನು ನಮ್ಮ ಮನೆಯವ್ರಿಗೆ ಹೇಳಿ ಪರವಾಗಿಲ್ಲ ಬನ್ನಿ, ಹೇಗೋ ಮಳೇಲಿ ಛತ್ರಿ ಇಟ್ಕೊಂಡು ಹೋಗಿ ತಂದುಬಿಡೋಣ ಅಂತ ಹೇಳಿಬಿಟ್ಟು ಹೋಗಿ, ಒಂದು ಸರ್ಕಲ್ ಇದೆ ನಮ್ಮ ಮನೆ ಹತ್ರ, ಆ ಸರ್ಕಲಲ್ಲಿ ಸಿಂಪಲ್ಲಾಗಿ ಒಂದಷ್ಟು ಹೂಗಳನ್ನ ತೊಗೊಂಡೆ. ಮತ್ತು ಜೋರು ಮಳೆ ಬೇರೆ ಬರ್ತಿತ್ತು. ತೊಗೊಂಡು ಮನೆಗೆ ಬಂದು ಬೆಳಗ್ಗೆ ನಾನು ಎದ್ದು ಪೀರಿಯಡ್ಸ್ ಆಗದೆ ಇದ್ದರೆ ಸ್ವಾಮಿ ನಾನು ನಿಮಗೆ ಸೇವೆನ ಸಲ್ಲಿಸ್ತೀನಿ, ಅಕಸ್ಮಾತ್ ನಾನೇನಾದರೂ ಪೀರಿಯಡ್ಸ್ ಆಯಿತು ಅಂತಂದರೆ ನನ್ನ ಮಗಳು ನಿಮಗೆ ದೀಪ ಹಚ್ಚುತ್ತಾಳೆ ಅಂತ ಹೇಳಿ ಹೋಗಿ ಮಲ್ಕೊಂಡೆ. ಏನೋ ರಾಯರ ಇಚ್ಛೆ, ಸೇವೆ ಮಾಡೋದಕ್ಕೆ ನನಗೆ ಅವಕಾಶನ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಕೂಡ ಆಯಿತು ಸೇವೆ. ಆದರೆ ರಾಯರಿಗೆ ಅಲಂಕಾರ ಮಾಡುವಾಗ ನನ್ನ ಮನಸ್ಸಿಗೆ ಅನ್ನಿಸ್ತು ಎಷ್ಟೊಂದು ಹೂ ತರಬೇಕು ಅಂತ ಅಂದ್ಕೊಂಡಿದ್ದೆ. ಒಂದು ರೋಸ್ ಕೂಡ ಇಡೋಕ್ಕಾಗಲಿಲ್ಲ ರಾಯರಿಗೆ, ಇವತ್ತು ಲೋಟಸ್ ಕೂಡ ಇಡೋದಕ್ಕಾಗಲಿಲ್ಲ, ಹಾರ ಕೂಡ ನಾನು ರಾಯರಿಗೆ ಮುಡ್ಸೋದಕ್ಕೆ ಆಗಲಿಲ್ಲ. ಬೇಜಾರು ಮಾಡಿಕೊಂಡೆ. ಏನೋ ನನ್ನಪ್ಪ ನಿನ್ನೆ ಒಂಥರ ಮೈಂಡ್ ಅಪ್ಸೆಟ್ ಆಯಿತು, ಜೊತೆಗೆ ಜಡಿ ಮಳೆ ಹಿಡ್ಕೊಳ್ತು. ಹಾಗಾಗಿ ನನ್ನ ಕೈಲಿ ಎಷ್ಟು ಶಕ್ತಿ ಇತ್ತು ಅಷ್ಟನ್ನು ಮಾಡಿದ್ದೀನಿ, ಈ ಪೂಜೆನ ನೀವು ಸ್ವೀಕಾರ ಮಾಡ್ಕೋಬೇಕು ಅಂತ ಹೇಳಿ ರಾಯರಿಗೆ ಸೇವೆನ ಸಲ್ಲಿಸಿದೆ. ತುಂಬ ಚೆನ್ನಾಗಾಯಿತು, ಪರವಾಗಿಲ್ಲ, ರಾಯರು ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಆದರೆ ನನಗೆ ಹಾರದಲ್ಲಿ ನೋಡಬೇಕು ಇವತ್ತು ರಾಯರನ್ನ ಅಂತ ಮನಸ್ಸಿತ್ತು. ಏನು ಮಾಡೋಕ್ಕಾಗಲ್ಲ, ಎಲ್ಲವೂ ಕೂಡ ರಾಯರ ಇಚ್ಛೆ, ಏನೇ ಆದ್ರೂ ಅದನ್ನು ನಾನು ರಾಯರ ಪಾದಕ್ಕೆ ಹಾಕ್ತೀನಿ. ಪೂಜೆ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಪೂಜೆ ಮಾಡೋ ಸಮಯದಲ್ಲಿ ಕರೆಂಟ್ ಬೇರೆ ಹೊಟ್ಟೋಯ್ತು. ಏನು ಮಾಡೋದು, ಅಭಿಷೇಕ ಮಾಡ್ತಿದ್ದೀವಿ. ಸರಿ, ಹೇಗೋ ಟಾರ್ಚೆಲ್ಲ ಹಾಕ್ಕೊಂಡು ಫೋನ್ದು ಅಭಿಷೇಕನ ರಾಯರಿಗೆ ಸಲ್ಲಿಸಿ ಮಂಗಳಾರತಿ ಕೂಡ ಮಾಡಿದೆ. ರಾಯರಿಂದ ಆಶೀರ್ವಾದ ಕೂಡ ಪಡ್ಕೊಂಡೆ. ಈ ಆಶೀರ್ವಾದ ಪಡ್ಕೊಂಡೆ ಅನ್ನೋದೇ ಒಂದು ದೊಡ್ಡ ತಪ್ಪಾಗ್ಬಿಡುತ್ತೆ ಹೇಳಿದ್ರೆ ಅಂತ ಅನ್ಸುತ್ತೆ. ನೀವು ಕೂಡ ರಾಯರಿಂದ ಆಶೀರ್ವಾದನ ಪಡ್ಕೊಳ್ಳಿ, ಏನೂ ಬೇಡ, ರಾಯರ ಒಂದು ಆಶೀರ್ವಾದದ ಮುಂದೆ ಅಷ್ಟು ಖುಷಿ ಅನ್ನೋದನ್ನ ಕೊಡುತ್ತೆ ರಾಯರ ಆಶೀರ್ವಾದ. ನೋಡಿ ಮಾಡಿ ರಾಯರ ಸೇವೆನ ಚಿಕ್ಕದಾಗಾರು ಮಾಡಿ ದೊಡ್ಡದಾಗಾರು ಮಾಡಿ, ಅವರಿಂದ ಒಂದು ಆಶೀರ್ವಾದ ಪಡ್ಕೋತೀರಲ್ಲ, ಅದಕ್ಕೆ ಬೆಲೆ ಅನ್ನೋದನ್ನ ಕಟ್ಟೋದಕ್ಕೆ ಆಗಲ್ಲ. ಮತ್ತು ಸಂಜೆ ಪೂಜೆಲೂ ಕೂಡ ಬಂದು ರಾಯರಿಗೆ ಸೇವೆನ ಸಲ್ಲಿಸಿದಾಗ ಎರಡು ಬಾರಿ ಆಶೀರ್ವಾದ ಕೂಡ ಮಾಡಿದ್ರು. ತುಂಬ ಚೆನ್ನಾಗಾಯಿತು ಪೂಜೆ ಮನೆಯಲ್ಲಿ. ಅಷ್ಟೇ ಬೇಜಾರು ಕೂಡ ಆಗುತ್ತೆ. ಮುಂಚೆ ಎಲ್ಲ ಹೇಗಿತ್ತು ಅಂದರೆ ಈ ಜಗಳಗಳು, ಒಬ್ರ ಬಗ್ಗೆ ಒಬ್ಬರು ಮಾತಾಡ್ಕೊಳ್ಳೋದು ಈ ಅಕ್ಕಪಕ್ಕ ಮನೆಗಳಲ್ಲಿ ಮಾತ್ರ ಇತ್ತು. ಇವಾಗ ಹೆಂಗಾಗೋಗಿದೆ ಸೋಷಿಯಲ್ ಮೀಡಿಯಾ ಅಂದರೆ, ನಮ್ಮ ಬೇಳೆ ಬೇಯಿಸ್ಕೋಬೇಕು, ನಾವು ಮುಂದೆ ಹೋಗಬೇಕು ಅನ್ನೋಕ್ಕೋಸ್ಕರ ಏನೇನೋ ಯಾರ್ಯಾರಿಂದನೋ ಏನೇನೋ ಕಂಟೆಂಟ್ಗಳನ್ನ ಎತ್ಕೊಳ್ಳೋದು, ಅವ್ರು ಹಂಗೆ ಇವ್ರು ಹಿಂಗೆ, ಇದನ್ನು ಮಾಡಬೇಡಿ ಅದನ್ನು ಮಾಡಬೇಡಿ, ಇದೇ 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 ಹೇಳ್ತಾನೇ ಇರ್ತೀರ. ನಿಜವಾಗ್ಲೂ ಬೇಜಾರಾಗುತ್ತೆ. ನಾನು ರಾಯರನ್ನ ಕೇಳ್ತೀನಿ, ನಾನು ಇವಾಗ ಈ ಕ್ಷಣಕ್ಕೂ ಕೂಡ ಸೋಷಿಯಲ್ ಮೀಡಿಯಾದಿಂದ ಆಚೆ ಬರೋದಕ್ಕೆ ನಾನು ರೆಡಿ ಇದ್ದೀನಿ, ನಿಮ್ಮ ಒಪ್ಪಿಗೆ ಇದ್ರೆ ಅಂತ. ನೀವೆಲ್ಲರೂ ಯಾವ ಕಾರಣಕ್ಕೋಸ್ಕರ ಬಂದಿದ್ದೀರಾ, ನೀವೆಲ್ಲರೂ ಯಾವ ಕಾರಣಕ್ಕೋಸ್ಕರ ವಿಡಿಯೋಗಳನ್ನ ಮಾಡ್ತಿದ್ದೀರಾ ನನಗಂತೂ ಗೊತ್ತಿಲ್ಲ. ನನಗೆ ಯಾವುದೇ ವ್ಯೂಸು, ಲೈಕ್ಸು, ಸಬ್ಸ್ಕ್ರೈಬರ್ ಅದು ಯಾವುದೂ ಕೂಡ ನಾನು ಗಮನದಲ್ಲೂ ಇಟ್ಕೊಳ್ಳಲ್ಲ, ಲೆಕ್ಕಕ್ಕೂ ಕೂಡ ತಗೊಳ್ಳಲ್ಲ. ಏನೋ ನನ್ನ ಅನುಭವ, ನನ್ನ ಯೂಟ್ಯೂಬ್ ಚಾನಲ್ಲು, ರಾಯರ ಅನುಗ್ರಹ, ರಾಯರು ಮಾಡು ಅಂತ ಹೇಳಿದರೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಬ್ರು ಪೂಜೆ ಬಗ್ಗೆ ಅವ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ದೆ ರಾಯರು ಮಾಡ್ತಿರುವಂಥ ಆಶೀರ್ವಾದದ ಬಗ್ಗೆ ಮಾತಾಡಬೇಡಿ. ಯಾವುದೇ ಕಾರಣಕ್ಕೂ ರಾಯರು, ನೀವು ರಾಯರ ಭಕ್ತರಾಗಿದ್ದೀರಲ್ವಾ, ಅಷ್ಟೂ ಕೂಡ ಅರ್ಥ ಆಗಲ್ವಾ? ದೊಂಬರಾಟಕ್ಕೆ ರಾಯರು ಆಶೀರ್ವಾದ ಮಾಡಲ್ಲ, ದೊಂಬರಾಟಕ್ಕೆ ರಾಯರು ಯಾವತ್ತೂ ಕೂಡ ಪವಾಡಗಳನ್ನ ಮಾಡಲ್ಲ. ರಾಯರನ್ನ ಅಚಲವಾಗಿ ಅವ್ರ ಪಾದನ ಗಟ್ಟಿಯಾಗಿ ಹಿಡೀರಿ. ಹೀಗೇ ಅದ್ದೂರಿಯಾಗಿ ಪೂಜೆ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಕೈಲಾದಷ್ಟು ಸೇವೆನ ಸಲ್ಲಿಸಿ ಬರೀ ರಾಯರ ನಾಮ ಜಪ ಮಾಡಿದ್ರೂ ಕೂಡ ರಾಯರು ನೀವು ಅಂದ್ಕೊಳ್ಳೋದಕ್ಕಿಂತ ಹೆಚ್ಚಿನ ಮಿರಾಕಲ್ಸ್ನ ಮಾಡ್ತಾ ಇರ್ತಾರೆ. ರಾಯರು ಇರೋದು ಸತ್ಯ. ನೀವೇನು ಮಾತಾಡ್ತೀರಾ ಅದು ನೂರಕ್ಕೆ ನೂರು ಪಟ್ಟು ವಾಪಸ್ ನಿಮಗೆ ರಾಯರು ಕೊಟ್ಟೆ ಕೊಡ್ತಾರೆ. ಹಾಗೆ ನನಗೊಂದು ಆಸೆ, ತುಂಬ ದಿನದಿಂದ ರಾಯರನ್ನ ಕೇಳ್ತಾನೆ ಇದ್ದೆ. ತುಂಬ ರಾಯರ ಬಗ್ಗೆ ವಿಡಿಯೋಗಳನ್ನ ನೋಡಿ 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 ನನಗೆ ಸಾಕಾಗಿ ರಾಯರನ್ನ ಕೇಳಿದ್ದೀನಿ. ಒಂದಷ್ಟು ರಾಯರ ಭಕ್ತರನ್ನ ನೀವು ಯಾಕೆ ಬಿಗ್ ಬಾಸ್ ಒಳಗಡೆ ಕಳಿಸ್ಬಾರ್ದು ರಾಯರೇ, ಕಳಿಸ್ಕೊಡಿ, ದಯವಿಟ್ಟು ಒಂದು ಅವಕಾಶನ ಕೊಡಿಸಿ ನಮ್ಮ ರಾಯರ ಭಕ್ತರಿಗೆ. ಅವ್ರ ಭಕ್ತಿ ಎಂಥದ್ದು, ಅವ್ರು ಹೇಗೆ ಏನು ಅನ್ನೋದು ಸ್ವಲ್ಪ ಜನಗಳಿಗೆ ಅರ್ಥ ಆಗಲಿ ಅಂತ ಬೇಡ್ಕೊಂಡಿದ್ದೀನಿ. ನೋಡೋಣ, ಈ ಸಲ ಬಿಗ್ ಬಾಸ್ ಅಂತೂ ಶುರುವಾಗೋಯ್ತು. ನೆಕ್ಸ್ಟ್ ಬಿಗ್ ಬಾಸಲ್ಲಿ ಯಾರಿಗಾದ್ರೂ ಒಂದು ನಾಲ್ಕು ಜನಕ್ಕೆ ಅವಕಾಶ ಅನ್ನೋದನ್ನು ಮಾಡಿಕೊಡು ತಂದೆ ನಿನ್ನ ಭಕ್ತರಿಗೆ. ನಾವು ಕೂಡ ನೋಡಬೇಕು ಅವ್ರ ಭಕ್ತಿ ಎಂಥದ್ದು, ಅವ್ರು ಹೇಗಿರ್ತಾರೆ ಅನ್ನೋದನ್ನು ಅಟ್ಲೀಸ್ಟು ಬಿಗ್ ಬಾಸ್ ಒಳಗಡೆನಾದರೂ ನಾವು ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ರಾಯರು ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಒಂದೊಂದ್ಸಲ ನಗು ಬರುತ್ತೆ, ಏನೆಲ್ಲ ನಡೀತಿದೆ ರಾಯರ ಹೆಸ್ರು ಹೇಳ್ಕೊಂಡು, ರಾಯರ ಪೂಜೆ ಹೆಸ್ರು ಹೇಳ್ಕೊಂಡು, ನಾವು ಪೂಜೆ ಹೇಳ್ಕೊಡ್ತೀವಿ, ಆ ಪೂಜೆ ಹೇಳ್ಕೊಡ್ತೀವಿ, ಈ ಪೂಜೆ ಹೇಳ್ಕೊಡ್ತೀವಿ. ಅಯ್ಯಪ್ಪ ದೇವ್ರೆ, ನೋಡ್ತಿರೋ ಅಂತ ಯಾರು ಒಬ್ಬರು ಈ ವಿಡಿಯೋ ನೋಡಿದ್ರು ನಾನು ಹೇಳೋದು ರಾಯರ ಬಗ್ಗೆ ಏನೂ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಗೆ ಎಂಥದ್ದೇ ಕಷ್ಟಗಳಿದ್ರು ರಾಯರು ಪರಿಹಾರ ಮಾಡಿಕೊಡ್ತಾರೆ. ನಿಮಗೆ ಎರಡು ದೀಪ ಹಚ್ಚಕ್ಕೆ ಬಂದರೆ ಸಾಕು, ಇನ್ಯಾವುದೂ ಕೂಡ ತಲೆಗೆ ಹಾಕೋಬೇಡಿ. ಬದಲಾಗಿ ಪ್ರತಿಯೊಬ್ಬರೂ ರಾಯರು ನಮಗೆ ತಂದೆ ತಾಯಿ ಇದ್ದ ಹಾಗೆ ನಮ್ಮನೇಲಿ ನಾವುಂಟು, ನಮ್ಮ ಅಪ್ಪ ಅಮ್ಮ ಉಂಟು, ಅವ್ರ ಸೇವೆ ಉಂಟು ಅಂತ ಹೋದರೆ ನಿಜ ಹೇಳ್ತೀನಿ, ರಾಯರು ಪ್ರತಿದಿನ ಪ್ರತಿ ಕ್ಷಣ ಕೂಡ ನಿಮಗೆ ಅನುಭವಗಳನ್ನ ಸೃಷ್ಟಿ ಮಾಡ್ತಾರೆ. ಅವರ ಅನುಗ್ರಹ, ಅವರ ಆಶೀರ್ವಾದ ಸದಾ ನಿಮ್ಮ ಜೊತೆ ಇದ್ದು ನಿಮ್ಮ ಜೀವನನ ಒಂದು ಉನ್ನತವಾದ ರೀತಿಲಿ ತೊಗೊಂಡೋಗೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ, ಹಾಗೆ ವಿಡಿಯೋ ಕೊನೆಯಲ್ಲಿ ಇನ್ನೊಂದು ಮಾತನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ರಾಯರು ಯಾವಾಗ ಶಿಕ್ಷಿಸ್ತಾರೆ ಅನ್ನೋದಾದರೆ, ನಾವು ಧರ್ಮನ ಬಿಟ್ಟು ಹೋದಾಗ, ಅಂದರೆ ಆ ಧರ್ಮದ ಮಾರ್ಗದಲ್ಲಿ ಹೋದಾಗ, ಅಸತ್ಯದಿಂದ ನಡೆದಾಗ ನಾವು ಯಾರು ಕಂಪ್ಲೇಂಟ್ ಮಾಡ್ತೀವೋ ಮಾಡಲ್ವೋ ಬೇಕಾಗಿಲ್ಲ. ರಾಯರೇ, ನಾವು ಅಧರ್ಮದ ಹಾದಿಲಿ ಹೋದಾಗ, ಇನ್ನೊಬ್ಬರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಆಡಿದಾಗ ಅವರೇ ಶಿಕ್ಷೆ ಅನ್ನೋದನ್ನು ಕೊಡ್ತಾರೆ. ಆ ಭಯ ಅನ್ನೋದು ಎಲ್ಲರಲ್ಲೂ ಇರಲಿ. ನಾನು, ನೀವು, ಅವರು, ಇವರು ಅಂತಲ್ಲ, ರಾಯರ ಪಾದ ಹಿಡ್ದಿದ್ದೀವಿ ಅಂದರೆ ನಮ್ಗೆ ಒಂದೇ ಧರ್ಮ. ಅವರು ಬಯಸೋದಷ್ಟೇ, ನಾವು ಧರ್ಮದ ಹಾದಿಲಿ ಹೋಗಬೇಕು ಅಂತ. ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಯರು. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.